ಶ್ರೀ ದತ್ತ ಭಕ್ತರ ಸಹಯೋಗದೊಂದಿಗೆ ಶಿವಸೇನಾ ಮಂಗಳೂರು ಇದರ ವತಿಯಿಂದ 7ನೇ ವರ್ಷದ ದೀಪೋತ್ಸವ ನಡೆದಿದೆ. ಮಂಗಳೂರಿನ ಪಿವಿಎಸ್ ಬಳಿ ಇರುವ ಲಕ್ಷ್ಮೀನಾರಾಯಣಿ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮವನ್ನು ಶಿವಸೇನಾ ಮಂಗಳೂರು ಇದರ ಮುಖಂಡ ಆನಂದ ಶೆಟ್ಟಿ ನೇತೃತ್ವದಲ್ಲಿ ಆಯೋಜಿಸಲಾಗಿದೆ. ಲಕ್ಷ್ಮೀನಾರಾಯಣಿ ದೇವಸ್ಥಾನದ ಪ್ರಧಾನ ಅರ್ಚಕ ಅಶೋಕ್ ಭಟ್ ಇವರು ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಸಹಸ್ರಾರು ಭಕ್ತ ಜನರ ಮತ್ತು ಶಿವಸೇನಾ ಕಾರ್ಯಕರ್ತರು, ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಶಿವಸೇನೆಯ ಆಶ್ರಯದಲ್ಲಿ ದತ್ತಭಕ್ತರ ಸಹಯೋಗದೊಂದಿಗೆ 7ನೇ ವರ್ಷದ ದತ್ತ ದೀಪೋತ್ಸವ ಕಾರ್ಯಕ್ರಮ ಇವತ್ತು ಬಹಳ ವಿಜೃಂಭಣೆಯಿಂದ ನಡೆದಿದೆ. ಬಹಳಷ್ಟು ದತ್ತಭಕ್ತರು, ಪ್ರಮುಖರು ಅಥವಾ ದತ್ತನ ಅನುಯಾಯಿಗಳು ಅಂತ ಹೇಳ್ತೀವಿ, ವಿಶೇಷವಾಗಿ ನಮ್ಮ ಹಿತೈಷಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿದ್ದಾರೆ. ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಬಹಳ ಪುಣ್ಯದ ಕಾರ್ಯಕ್ರಮ ಅಂತ ಅಂದ್ಕೊತೀನಿ. 7ನೇ ವರ್ಷ ಅಂತ ಹೇಳಿದ್ರೆ ಸತತವಾಗಿ 7ನೇ ವರ್ಷ, ವರ್ಷದಿಂದ ವರ್ಷಕ್ಕೆ ಇದೊಂದು ವಿಶೇಷ ಕಾರ್ಯಕ್ರಮವಾಗಿ ರೂಪುಗೊಳ್ತಾ ಇದೆ. ಮಂಗಳೂರಿನಲ್ಲಿ ದತ್ತ ದೀಪೋತ್ಸವ ಅಂತ ಹೇಳಿದ್ರೆ ಬಹಳ ವಿಶೇಷ ಕಾರ್ಯಕ್ರಮವಾಗಿ ಇದು ರೂಪುಗೊಳ್ತಾ ಇದೆ. ನಾನು ಬಹಳ ಖುಷಿ ಇದೆ ಇವತ್ತು ಎಲ್ಲರೂ ಆ ಅಸಂಖ್ಯಾತ ದೀಪಗಳೊಂದಿಗೆ ಎಲ್ಲರೂ ಭಾಗವಹಿಸಿದ್ದಾರೆ. ದೀಪೋತ್ಸವದಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ. ಜೊತೆಗೆ ಭಜನೆ ಇತ್ತು, ಸತ್ಸಂಗ ಇತ್ತು, ಎಲ್ಲರದಲ್ಲೂ ಕೂಡ ಭಕ್ತಾದಿಗಳು ಎಲ್ಲರೂ ಕೂಡ ಅಲ್ಲಿ ಭಾಗವಹಿಸಿದ್ರು.